ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಅರಣ್ಯ ವಿಭಾಗ ಮಡಿಕೇರಿ, ಸಾಮಾಜಿಕ ಅರಣ್ಯ ವಲಯ ವೀರಾಜಪೇಟೆ, ಕರ್ನಾಟಕ ಜೀವವೈವಿಧ್ಯ ಮಂಡಳಿ ಮತ್ತು ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಅಳಿವಿನಂಚಿನಲ್ಲಿರುವ ಅತ್ಯಪರೂಪದ ವಿಶೇಷವಾದ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಗುರುತಿಸುವುದು ಮತ್ತು ಅವುಗಳನ್ನು ಸಂರಕ್ಷಿಸುವುದು ಇದರ ಕುರಿತು ಒಂದು ದಿನದ ಅರಿವು ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀನಿವಾಸ್ ನಾಯಕ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮಡಿಕೇರಿ ಇವರು ಪ್ರಾಸ್ತಾವಿಕ ನುಡಿಯನ್ನು ಆಡುತ್ತಿದ್ದಾರೆ. ಇವರ ಮಾತುಗಳನ್ನು ತಾವುಗಳು ಆಲಿಸಬೇಕಾಗಿ ಕೇಳುತ್ತಿದ್ದೇನೆ.
ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರಿಗೂ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರೈತರು, ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮವು ಈ ನಮ್ಮ ಕರ್ನಾಟಕ ಸರ್ಕಾರದ ಜೀವ ವೈವಿಧ್ಯತೆ ಮಂಡಳಿಯ ಒಂದು ಕಾರ್ಯಕ್ರಮವಾಗಿದ್ದು, ಇದನ್ನು ನಾವು ಮೇ 21ರಿಂದ ಜೂನ್ 5ರವರೆಗೂ ಇದನ್ನು ಆ ಟೈಮ್ ಒಳಗೆ ಒಂದು ವಿವಿಧ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕಂತೇಳಿ ನಮಗೆ ಸರ್ಕಾರಗಳು ನಿರ್ದೇಶನಗಳು, ಸ್ವಾಭಾವಿಕವಾಗಿ ಅರಿವು ಕಾರ್ಯಕ್ರಮಗಳು, ತರಬೇತಿ ಕಾರ್ಯಕ್ರಮಗಳು ಮತ್ತು ಜಾಥಾಗಳು ಮತ್ತು ಮಕ್ಕಳಿಗೆ ವಿವಿಧ ರೀತಿಯ ಅರಣ್ಯ ಸಂರಕ್ಷಣೆ, ವನ್ಯಜೀವಿಗಳ ಸಂರಕ್ಷಣೆ ಕುರಿತು ಆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಅದೇ ರೀತಿಯಾದ ಒಂದು ನಾವು ಈ ಅಳಿವಿನಂಚಿನಲ್ಲಿರುವ ಈ ಅಪರೂಪದ ಮತ್ತು ವಿಶೇಷವಾದ ಕಾಡಿನ ಒಂದು ಬಯೋಡೈವರ್ಸಿಟಿ, ಜೀವ ವೈವಿಧ್ಯತೆ ಬಗ್ಗೆ ವನ್ಯ ಪ್ರಾಣಿಗಳಿರ್ಬೋದು, ಸಸ್ಯವರ್ಗಗಳಿರ್ಬೋದು, ಔಷಧಿ ಸಸ್ಯವರ್ಗಗಳಿರ್ಬೋದು, ಇವುಗಳ ಒಂದು ಮಾಹಿತಿ ಮತ್ತು ಅವುಗಳ ಸಂರಕ್ಷಣೆ ಕುರಿತು ಅವುಗಳು ಯಾವ್ಯಾವು ಅನ್ನೋದೊಂದು ಗುರುತಿಸುವಿಕೆ, ಅದರ ಒಂದು ವರದಿಯನ್ನು ನಾವು ನೀಡಲು ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತೇಳಿ ನಾವು ಅರಣ್ಯ ಮಹಾವಿದ್ಯಾಲಯದ ಡೀನ್ ಸರ್ಗಳು ಮತ್ತು ಇಲ್ಲೇ ವಿಶೇಷ ತಜ್ಞರನ್ನು ನಾವು ಕೋರಿಕೊಂಡಾಗ ಅವರು ಈ ದಿನ ನಮಗೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಹಲವಾರು ವಿಷಯಗಳನ್ನು ನಾವು ಹಂಚ್ಕೊಳ್ತಾ ಇದ್ದೀವಿ. ಉದಾಹರಣೆಗೆ ಔಷಧಿ ಸಸ್ಯಗಳ ಬಗ್ಗೆ ಮತ್ತು ಈ ವೆಸ್ಟರ್ನ್ ಘಾಟ್ಸದ ಪಶ್ಚಿಮ ಸಹ್ಯಾದ್ರಿ ಬೆಟ್ಟಗಳ ಏನು ಒಂದು ವಿಶೇಷ ಮರ ಗಿಡಗಳು, ಅಳಿವಿನಂಚಿನಲ್ಲಿರುವ ಪ್ರಾಣಿಗಳನ್ನು ಕೂಡ ಈ ಒಂದು ಪವರ್ ಪಾಯಿಂಟ್ ಮುಖಾಂತರ, ಆಮೇಲೆ ವಿಷಯ ಒಂದು ತರಬೇತಿ ಥರ ಒಂದು ಅರಿವು ಕಾರ್ಯಕ್ರಮ ಮಾಹಿತಿಯನ್ನು ನೀಡಲಿದ್ದಾರೆ. ಸೊ ಇದರ ಒಂದು ಕಾರಣ ನಾವು ಉಪಯೋಗಿಸ್ಕೋಬೇಕು. ಈಗ ಕಾರಣ ಅಂದರೆ ಹಲವಾರು ರೀತಿಯ ನಮಗೆ ಗೊತ್ತಿಲ್ಲದಿರುವಂಥ ಮಾಹಿತಿಗಳನ್ನ ಗೊತ್ತಾದಾಗ ಅದರಲ್ಲೇ ಒಂದು ನಾವು ಅದನ್ನು ಮುಂದೆ ನಮ್ಮ ಒಂದು ಜನ್ರೇಷನ್ ಟು ಜನ್ರೇಷನ್ ಅವು ಸಂರಕ್ಷಣೆ ಅದು ಮುಂದೆ ಹೋಗಬೇಕು. ಸೊ ಇದರಿಂದ ಮಾಡೋದ್ರಿಂದ ಕೂಡ ನಮಗೆ ಒಂದು ದೇಶದ ಒಂದು ಹೆಮ್ಮೆ ಮತ್ತು ಒಂದು ಪ್ರಾಸ್ಪರಿಟಿ, ಅದೇ ರೀತಿಯ ಒಂದು ನಮ್ಮ ಆರ್ಥಿಕ ಪರಿಸ್ಥಿತಿ, ಇವೆಲ್ಲವನ್ನು ಸೋಷಿಯೋ ಎಕನಾಮಿಕ್ ವೆಲ್ ಬೀಯಿಂಗ್ಸ್ ಇವನ್ನೆಲ್ಲವೂ ಒಂದು ಇಂಟಿಗ್ರೇಟೆಡ್ ಹಾಕಿ ಮುಂದುವರಿಸ್ಕೊಂಡು ಹೋಗುವಂಥ ಈ ಸರ್ಕಾರದ ಒಂದು ನಿಯಮಗಳು, ಇವುಗಳನ್ನೆಲ್ಲ ಪಾಲನೆ ಮಾಡಲಿಕ್ಕೆ ನಾವು ನಾಗರಿಕರ ನಮ್ಮ ಕರ್ತವ್ಯ. ಆದ್ದರಿಂದ ಈ ಕಾರ್ಯಕ್ರಮ ಒಂದು ಪ್ರಾಸ್ತಾವಿಕವಾಗಿ ಮಾಹಿತಿಯನ್ನು ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು.